ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಬ್ರಾನ್ಸ್ ಮೆಡಲನ್ನು ಅಂತಾರಾಷ್ಟ್ರೀಯ ಮಟ್ಟದನ್ನು ಪಡ್ಕೊಂಡು, ಅವರಿಗಷ್ಟೇ ಅಲ್ಲ, ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ನ ಆಂದೋಲನಕ್ಕಷ್ಟೇ ಅಲ್ಲ, ಎಲ್ಲರಿಗೂ, ನಮ್ಮೆಲ್ಲ ಭಾರತೀಯರಿಗೂ ಗೌರವ ತಂದುಕೊಟ್ಟಿರುವಂಥ ಮಾನ್ಯ ಶ್ರೀ ಎಂ.ಎ. ಖಾಲಿದ್ರವರೇ, ಶಿಕ್ಷಣ ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಛಾಪನ್ನು ಮೂಡಿಸಿರುವಂಥ ಕುಲಪತಿಗಳಾದಂಥ ಪ್ರೊಫೆಸರ್ ಎಂ.ಕೆ. ಶ್ರೀಧರ್ ಅವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ಸ್ನೇಹಿತರೆ, ನಾನು ರಾಮಚಂದ್ರ ಕಾಳೆ ಅವರಿಗೆ ಮೊಟ್ಟ ಮೊದಲನೇದಾಗಿ ಅಭಿನಂದಿಸ್ತೇನೆ. ಯಾಕೆಂದರೆ ಇಂಥ ಒಂದು ಉಪಯುಕ್ತವಾದಂಥ ಉಲ್ಲಾಸ ಉತ್ಸಾಹ ಚಾರಣ ಅನ್ನುವಂಥದ್ದು, ಇವತ್ತು ಚಾರಣ ಸಂಸ್ಕೃತಿ ನಮ್ಮ ಯುವಕರಲ್ಲಿ ಕಡಿಮೆ ಆಗ್ತಾ ಇದೆ. ಅಡ್ವೆಂಚರ್ ಸ್ಪೋರ್ಟ್ಸ್ ಎಲ್ಲೋ ಒಂದು ಕಡೆ it has taken a back seat. ಇನ್ನೂ ಹೆಚ್ಚಾಗಿ ಆಗಬೇಕು. ನನಗೆ ಭಾಳ ಸಂತೋಷ ಏನು ಅಂತಂದರೆ, ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ, ಶಾಲಾ ಕಾಲೇಜುಗಳಲ್ಲಿ ಎಲ್ಲ ಕಡೆಯೂ ನಾವು ಭಾರತ್ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಯೂನಿಟ್ಸನ್ನು ಮಾಡಿದ್ದೇವೆ. ಶಿಕ್ಷಕರಿಗೆ ಸಾಕಷ್ಟು ಟ್ರೈನಿಂಗ್ ಆಗಿದೆ. ಆಮೇಲೆ ಹುಡುಗರೆಲ್ಲರೂ ಕೂಡ ಅಷ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ನನಗೆ ನಮ್ಮ ಸಂಸ್ಥೆಗಳ ಮುಖ್ಯಸ್ಥರು ಹೇಳ್ತಾರೆ, ಮಕ್ಕಳದ್ರಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋದ್ರಿಂದ ಶಿಸ್ತು, ನಾಯಕತ್ವ, ಒಂದು ಸ್ನೇಹಪರತೆ ಎಲ್ಲವನ್ನೂ ಕೂಡ ಬೆಳೆಸ್ಕೊಳ್ತಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎರಡು ಮೌಲ್ಯಗಳನ್ನು ಅವರು ಗಳಿಸ್ಕೊಳ್ತಾರೆ. ಅದೇನು ಅಂತಂದರೆ ಸೋಷಿಯಬಿಲಿಟಿ ಆ್ಯಂಡ್ ಅಡ್ಜಸ್ಟಬಿಲಿಟಿ. ಹಾಗಾಗಿ ಇಂಥ ಒಂದು ಅಭೂತಪೂರ್ವವಾಗಿರುವಂಥ ಒಂದು ಆಂದೋಲನ ಇದು ಭಾರತ್ scouts and guides. In fact Mahatma ಗಾಂಧಿಯವರು ಕೂಡ ಬಹಳ ಮೆಚ್ಕೊಂಡಿದ್ದು ಇಂಥ ಒಂದು ಮೂಮೆಂಟನ್ನು. ಆಮೇಲೆ ಯುವಕರಿಗೆಲ್ಲ ಇದರ ಪರಿಚಯ ಆಗಬೇಕು, ಅದರ ತತ್ವಗಳನ್ನು ಪ್ರಸಾರ ಮಾಡಬೇಕು ಅಂತ ಹೇಳಿದವರಲ್ಲಿ ಮಹಾತ್ಮ ಗಾಂಧಿಯವರು ಕೂಡ ಒಬ್ಬರು ಅಂತೇಳಿ ನಾನು ಅದು ಅಂದ್ಕೊಂಡಿದ್ದೇನೆ. ನಾನಿವತ್ತು ಈ ಕಾರ್ಯಕ್ರಮ ಇಲ್ಲಿ ನಡೀತಾ ಇರೋದ್ರಿಂದ ನಾನು ಇಬ್ಬರ ಹೆಸರನ್ನು ಖಂಡಿತವಾಗಿಯೂ ನಾನು ಅತ್ಯಂತ ಗೌರವದಿಂದ ನೆನೆಸ್ಕೊಳ್ಬೇಕು. ಒಬ್ಬರು ನಮ್ಮ ಕೊಂಡಜ್ಜಿ ಬಸಪ್ಪನವರು, is a legend of his own life time. ಎರಡನೇದು ನಮ್ಮ ವಿ.ಪಿ. ದೀನ್ ದಯಾಳ್ ನಾಯ್ಡು ಅವರು, ನಮ್ಮ ತಂದೆಯವರ ಜೊತೆಯವರು, ಅವರೆಲ್ಲ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಒಟ್ಟಿಗೆ ಕೆಲಸ ಮಾಡಿದವರು. ಅವರು ಅಷ್ಟೇ ಭಾಳ ದೊಡ್ಡ ಮನುಷ್ಯ. ಇವತ್ತು ನೀವೇನು ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ ಅಧ್ಯಕ್ಷ ಅಂತ ನನ್ನ ಪರಿಚಯಿಸಿದ್ರು, ಆಗಿನ ಕಾಲದಲ್ಲಿ ಆ ನಿಧಿಯನ್ನು ಸಂಗ್ರಹ ಮಾಡಲಿಕ್ಕೆ ಇಡೀ ಹಳೆ ಮೈಸೂರಿನಲ್ಲಿ ಭಾಳಷ್ಟು ಶ್ರಮಪಟ್ಟವರು ವಿ.ಪಿ. ದೀನ್ ದಯಾಳ್ ನಾಯ್ಡು ಅವರು. ಆ ಕಾಲಕ್ಕೆ ಅವರು ಲಕ್ಷಕ್ಕೂ ಹೆಚ್ಚು ಹಣ ಸಂಗ್ರಹ ಮಾಡಿದರು. ನಾನು ಹೇಳ್ತಾ ಇರೋದು 60, 75, 80 ವರ್ಷದ ಹಿಂದಿನ ಕಥೆಯನ್ನು. ಆಗ ಗಾಂಧಿ ನಮ್ಮ ಸ್ಥಾಪಕರೇನು ಹೇಳಿದ್ರು ಅಂತಂದರೆ, ಶ್ರೀ ಸಾಮಾನ್ಯರಿಂದ ಒಂದಾಣೆ, ಎರಡಾಣೆ, ಮೂರಾಣೆ ಏನು ಕೊಡ್ತಾರೋ ಅದನ್ನು ತಗೊಳ್ಳಿ, ಯಾಕಂದರೆ ಅದು ಜನರ ಸಂಸ್ಥೆ ಆಗಬೇಕು ಅನ್ನೋ ಉದ್ದೇಶದಿಂದ. ಆ ನಿಟ್ಟಿನಲ್ಲಿ ವಿ.ಪಿ. ದೀನ್ ದಯಾಳ್ ನಾಯ್ಡು ಅವರು ಮಾಡಿದ ಕೆಲಸ ನಾವು ಯಾವತ್ತೂ ಕೂಡ ಒಂದು ಸ್ಮರಣೀಯ, ಯಾವತ್ತೂ ಕೂಡ ಅವರನ್ನು ಗೌರವಿಸಿ ನೆನೆಸಬೇಕು ಅಂತ ಹೇಳಿ ನಾನು ಅದು ಅಂದ್ಕೊಂಡಿದ್ದೇನೆ. ಹಾಗೂ ನಮ್ಮ ರಾಮಚಂದ್ರ ಕಾಳೆ ಅವರು ಇಂಥ ಪುಸ್ತಕ ಬರೆದಿದ್ದಾರಲ್ಲ, ಇದು ಮಕ್ಕಳಿಗೆ ಎಲ್ಲರೂ ಓದಬೇಕು, ಎಲ್ಲರೂ ಮುಟ್ಬೇಕು, ಎಲ್ಲ ಲೈಬ್ರರಿಗಳಲ್ಲಿ ಇರಬೇಕು. ನಾನು ನಮ್ಮ ಕಾಲೇಜಿನ 20 ಲೈಬ್ರರಿಗಳಿಗೂ ಕೂಡ 40 ಪುಸ್ತಕವನ್ನು ಖರೀದಿ ಮಾಡ್ತಿದ್ದೇನೆ. ಅದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸ್ನೇಹಿತರೆ, ಷಣ್ಮುಖಪ್ಪನವ್ರಿಗೂ ನನಗೂ ಬಹಳ ಅವಿನಾಭಾವ ಸಂಬಂಧ. ನಾವೆಲ್ಲರೂ ಕೂಡ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯೊಂದಿಗೆ ಜೋಡಿಸ್ಕೊಂಡಿದ್ದೀವಿ. ಅವರು ರಾಜ್ಯ
ಚಂದ್ರು.
ಒಂದು ಫಂಕ್ಷನಲ್ಲಿ ಸ್ಕೌಟ್ಸ್ ಅಂಡ್ ಗೈಡ್ಸ್.
ಹೌದಾ? ನೋಡಿ, ಹೋದ್ರೆ ಹೋಗ್ಬಿಡಿ. ನಮ್ಮ ಫೋಟೋ ಜೊತೆ
ಸರ್, ಸರ್, ಈ ಕಡೆ ಸರ್. ಸರ್, ಈ ಕಡೆ ಮೇಡಮ್.
ವೆರಿ ಗುಡ್.
ನೋಡ್ರಿ ಆ ಕಡೆ.
ಫೋಟೋ ತೆಗೀರಿ ಚೆನ್ನಾಗಿ. ಫೋಟೋಗ್ರಾಫ್. ಯಾಕೆಂದ್ರೆ ಅವರ ಉತ್ಸಾಹ ಅಷ್ಟು ಅಪರಿಮಿತವಾದದ್ದು. ಅವರ ಸ್ನೇಹಿತರೆ, ನಾನು ಯೂತ್ ಅಸೋಸಿಯೇಷನ್ ಆಫ್ ಇಂಡಿಯಾದ ಅಧ್ಯಕ್ಷನಾಗಿದ್ದೆ. ನಾವು ಬೇಕಾದಷ್ಟು ಅಡ್ವೆಂಚರ್.